ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನು ಮಾಡಿದ್ನಪ್ಪ ಅಂದರೆ, ಮಧ್ಯಾಹ್ನ ಲಂಚ್ಗೆ ಅಂತ ಮಾಡಿದ್ದೆ. ಅಂದ್ರೆ ಸ್ಟೈಲು ಪಪ್ಪು ಮಾಡಿದ್ದೆ, ತೊಗರಿಬೇಳೆ ಪಪ್ಪು ಮಾಡಿದ್ದೆ. ಫಸ್ಟ್ ಟೈಮ್ ಮಾಡಿದ್ದು ನಾನು ಇದನ್ನು. ಅಂದರೆ ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ನಮ್ಮ ಸಿಸ್ಟರ್ ಥರ ಅವರು. ನನಗೆ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದು ಒಂದಿನ, ಅವತ್ತು ಮಾಡಿದರು, ತುಂಬಾ ಚೆನ್ನಾಗಿ. ಅವತ್ತೇ ಹೇಳಿದ್ದೆ, ಯಾಕಂದ್ರೆ ನಾನು ಮನೆಗೆ ಹೋಗಿ ಮಾಡ್ತೀನಿ ಅಂತ. ಆ್ಯಕ್ಚುಲಿ ನನ್ನ ಬೆಸ್ಟ್ ಫ್ರೆಂಡ್ ಇದ್ದಾರೆ, ಅವ್ರ ಸಿಸ್ಟರು ಅವರು. ಆ್ಯಕ್ಚುಲಿ ನನಗೂ ಅವರು ಸಿಸ್ಟರೇ, ಸಿಸ್ಟರ್ ಥರ ಅನ್ನೋದಕ್ಕಿಂತ ಸಿಸ್ಟರೇ. ಬಟ್ ಅವತ್ತು ಹೇಳಿದ್ದೆ, ಅಕ್ಕ ನಾನು ಮಾಡ್ತೀನಿ ಮನೇಲಿ, ನೀವು ಹೇಳ್ಬೇಕು ನನಗೆ ಯಾವಾಗಾದರೂ ಒಂದ್ಸರಿ ಮಾಡಬೇಕಾದ್ರೆ ಅಂತ. ಬಟ್ ಕೇಳಿದೆ ಇವತ್ತು ನಾನು ಹೇಳಿದ್ದೆ, ಅಕ್ಕ ನಾನು ಮಾಡಬೇಕು ಮನೇಲಿ, ಬಟ್ ಹೇಳಿ ನೀವು ಯಾವ ರೀತಿ ಮಾಡೋದು ಅಂತ. ಇವತ್ತು ಕೇಳ್ಕೊಂಡೆ ಅವ್ರ ಹತ್ರ ಹೇಗೆ ಮಾಡೋದು ಅಂತ. ಅವ್ರು ಹೇಳಿದ್ರು ಈ ರೀತಿನೇ ಮಾಡು ಅಂತ. ಬಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಟ್ರೈ ಮಾಡೋಣ ಅಂತ ಮಾಡಿದೆ ಇವತ್ತು. ನಾನು ಬಂದು 3 ಗ್ಲಾಸ್ ತೊಗರಿಬೇಳೆ ತೊಗೊಂಡು ತೊಳೆದು ಮತ್ತು ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ಅದು ಬಂದು ನೆನೆಸೋ ಅವಶ್ಯಕತೆ ಏನಿರಲಿಲ್ಲ, ಬಟ್ ಒಂದು 10 ಮಿನಿಟ್ಸ್ ಇರಲಿ ಅಂತ ನೆನೆಸಿ ಇಟ್ಟಿದ್ದೆ ನಾನು. 2 ಫಾರಮ್ ಟೊಮೊಟೊ ಹಾಕಿದ್ದೆ, ಒಂದು ಹುಳಿ ಟೊಮೊಟೊ ಹಾಕಿದ್ದೆ. ಅದ್ರ ಜೊತೆ ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೆ. ಒಂದು ಗಡ್ಡೆನಲ್ಲಿ ಅರ್ಧ ಭಾಗ ಬೆಳ್ಳುಳ್ಳಿ ತೊಗೊಂಡಿದ್ದು, ಅಂದರೆ ಒಂದು 5ರಿಂದ 6 ಎಸಳು ಆಗೋಷ್ಟು ತೊಗೊಂಡಿದ್ದೆ. ಏಕೆಂದರೆ ತುಂಬ ಹಾಕಬೇಡ ಬೆಳ್ಳುಳ್ಳಿ ಏನು ಅಂತ ಹೇಳಿದರು, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ತಗೊಂಡೆ. ಅವತ್ತು ಹಸಿಮೆಣ್ಸಿನ್ಕಾಯಿ ಬಂದು ನನಗೆ ಇನ್ನೊಂದೇನು ಖುಷಿ ಆಯಿತು ಅವ್ರ ಮನೇಲಿ ಊಟ ಮಾಡ್ಬೇಕಾದ್ರೆ ಅಂದರೆ, ಹಸಿರು ಮೆಣಸಿನ್ಕಾಯಿ ನಾರ್ಮಲ್ ಹಸಿರು ಮೆಣಸಿನ್ಕಾಯಿಗಿಂತ ಬಜ್ಜಿ ಮೆಣಸಿನ್ಕಾಯಿ ಅಂದರೆ ಇದಕ್ಕಿಂತ ಸ್ವಲ್ಪ ಇನ್ನೂ ಚಿಕ್ಕದು ಬರುತ್ತೆ, ಅದನ್ನು ಹಾಕಿದ್ರು. ಅದ್ರ ಜೊತೆ ಇದನ್ನು ಹಾಕಿದ್ರು ಸೊ ಬಟ್ ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಅದು ಸ್ವಲ್ಪ ಚಿಕ್ಕದು ಬಜ್ಜಿ ಮೆಣಸಿನ್ಕಾಯಿ ಸಿಗಲಿಲ್ಲ, ಇದನ್ನೇ ಅದಕ್ಕೆ 3 ತೊಗೊಂಡಿದ್ದೆ. ನಾರ್ಮಲ್ ಹಸಿರು ಮೆಣಸಿನ್ಕಾಯಿ ಬಂದು ಒಂದು 10ರಿಂದ 12, ಮತ್ತು ಇದು ದೊಡ್ಡದಾಗಿರೋದು 3 ತೊಗೊಂಡಿದ್ದೆ. ಮತ್ತು ಒಗ್ಗರಣೆಗೆ ಇದ್ರಲ್ಲಿ 3/4 ಕಪ್ ಆಗುವಷ್ಟು ನಾನು ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಒಂದು ಗಡ್ಡೆಲಿ ಅರ್ಧ ಗಡ್ಡೆ ಬೆಳ್ಳುಳ್ಳಿ ಬೇಳೆ ಜೊತೆ ಹಾಕೋದಕ್ಕೆ ಇದು ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು. ಕರಿಬೇವು ಬಂದು ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಲೆ ದೊಡ್ಡದಾಗಿತ್ತು, ಅದಕ್ಕೋಸ್ಕರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಆಯಿಲ್ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಇದರಲ್ಲಿ 2 ಟೇಬಲ್ ಸ್ಪೂನ್ ಬಂದು ಬೇಳೆ ನಾನು ಬೇಯಕ್ಕೆ ಇಡ್ತೀನಲ್ಲ ಅದ್ರ ಜೊತೆ ಹಾಕೋತೀನಿ. ಇನ್ನು ಮಿಕ್ಕಿದ್ನ ಒಗ್ಗರಣೆಗೆ ಅಂತ ಇಡ್ತೀನಿ. ಈಗ ಎಲ್ಲದನ್ನು ಹಾಕಿ ನಾನು 3ರಿಂದ 4 ವಿಸಲ್ ಕೂಗಿಸ್ಕೋತೀನಿ. ನೀರು ಸ್ವಲ್ಪ ಕಡಿಮೆನೇ ಇಡು ಅಂತ ಹೇಳಿದರು, ಅದಕ್ಕೆ ನಾನು ನೀರು ಸ್ವಲ್ಪ ಕಡಿಮೆನೇ ಇಟ್ಟಿದ್ದೀನಿ. ನಾನು ಬಂದು ಇದು ಫಸ್ಟ್ ಟೈಮ್ ನಾನು ತೊಗರಿಬೇಳೆ ಅಂದರೆ ಹೆಸರುಬೇಳೆ ಎರಡೂ ಮಿಕ್ಸ್ ಮಾಡಿ ಹಾಕೊಳ್ತಿದ್ದೆ, ಮತ್ತು ಪಾಲಕ್ ಸೊಪ್ಪು ಹಾಕ್ತಿದ್ದೆ ಪಪ್ಪು ಮಾಡಬೇಕಾದ್ರೆ. ಬಟ್ ಇದೇ ಫಸ್ಟ್ ಟೈಮು ಬರೀ ತೊಗರಿಬೇಳೆನಲ್ಲಿ ಪಪ್ಪು ಮಾಡಿರೋದು. ಮಾಡಿ ತಿಂದು ಅದಕ್ಕೆ ತುಂಬಾ ಚೆನ್ನಾಗಿತ್ತು. ಇದನ್ನೇ ಇವತ್ತು ರೆಸಿಪಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕೊಂಡೆ. ಎಲ್ಲ ಹಾಕಿ ಲಾಸ್ಟಿಗೆ ನಾನು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕೋತಾ ಇದ್ದೀನಿ ಬೇಯೋದಕ್ಕಿಡೋಕ್ಕೆ. ಈಗ ಇದನ್ನು ನಾನು 2 ವಿಸಲ್ ಕೂಗಿಸ್ಕೋತೀನಿ. ಮತ್ತೊಂದು ಹಸಿಮೆಣ್ಸಿನ್ಕಾಯಿ ಏನಪ್ಪ ಇಷ್ಟೊಂದು ಹಾಕ್ತಿದ್ದಾರೆ ಅಂತ ಅನ್ಕೋಬೇಡಿ, ಬಟ್ ಖಾರ ಏನಾಗಲ್ಲ ಎಷ್ಟು ಹಾಕಿದ್ರು. ನೀವು ಮನೇಲಿ ಯಾರಾದರೂ ಮಾಡ್ತೀನಿ ಅನ್ನೋರು ಖಾರ ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆನೇ ಹಾಕೋಬೋದು. ನಾವು ಬಂದು ಖಾರ ಚೆನ್ನಾಗಿ ತಿಂತೀವಿ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಮಾಮೂಲಿ ಹಸಿರು ಮೆಣಸಿನ್ಕಾಯಿ ಜೊತೆ ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿ ಹಾಕಿದ್ರೇ ತುಂಬ ಟೇಸ್ಟ್ ಬರುತ್ತೆ. ನಾನು ಯಾವತ್ತೂ ಅದು ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡಿರಲಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ನೋಡಿ ನಿಮ್ಗೆ ಇಷ್ಟ ಆಗಿ ನೀವು ಮನೇಲಿ ಮಾಡ್ತೀನಿ ಅನ್ನೋರು ದಯವಿಟ್ಟು ಬಜ್ಜಿ ಮೆಣಸಿನ್ಕಾಯಿ ಹಾಕೊಳ್ಳಿ ಒಂದೆರಡಾದ್ರೂ.
ಆಗ ಇದನ್ನು ಚೆನ್ನಾಗಿ ನಾನು ಮಸ್ತಿ ಇಟ್ಕೊಂಡಿದ್ದೀನಿ. ಇದನ್ನು ಮಾತ್ರ ಹಸಿಮೆಣ್ಸಿನ್ಕಾಯಿ ಎಲ್ಲ ಮೇಲೆ ಮೇಲೆ ಇರೋ ಥರ ಇದು ಮಾಡಿದು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ತೊಗರಿಬೇಳೆ ಎಲ್ಲನೂ ನಾವು. ಈಗ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು, ಅರಿಶಿನ, ಸಾಸಿವೆ, ಆಯಿಲ್ ಹಾಕ್ಬಿಟ್ಟು ಎಲ್ಲ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಗ್ಗರಣೆ ಮಾಡಿದ ಮೇಲೆ ತುಂಬ ಏನು ಕುದಿಸಲ್ಲ, ಕುದಿಸ್ಬೇಡ ಅಂತ ಹೇಳಿದರು. ಬಟ್ ಒಳ್ಳೆ ಟೇಸ್ಟಾಗಿರೋ ರೆಸಿಪಿನ ನಿಜವಾಗ್ಲೂ ಹೇಳ್ಕೊಟ್ರು. ಅವ್ರಿಗೂ ಒಂದು ತುಂಬಾ thanks. ನನಗೆ ಹೇಳ್ಕೊಟ್ರಲ್ಲ ಸಿಸ್ಟರು, ಅವ್ರ ಹೆಸರು ಬಂದು ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ತುಂಬಾ thanks ಅವ್ರಿಗೂ. ಮತ್ತು ನಾನು ಮಾಡಿದ್ದೆ ಮನೇಲೂ ತುಂಬಾ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ನನ್ನ ಫ್ರೆಂಡು ಮತ್ತು ಈ ಸಿಸ್ಟರ್ಗಳು ಇವ್ರುಗಳಾದರೂ ಅಷ್ಟೇ, ಏನೇ ಮಾಡಿದ್ರು ನಾವಿದು ಮಾಡಿದ್ದು ಮಾಡು, ಬೇಕಾದರೆ ಹಾಕೋ ರೆಸಿಪಿನ ಅಂತ ಹೇಳ್ತಾರೆ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂದರೆ ಸಪೋರ್ಟ್ ಮಾಡೋದು ಇಂಪಾರ್ಟೆಂಟು. ಅದು ಎಲ್ರಿಗೂ ಬರಲ್ಲ ಸಪೋರ್ಟ್ ಮಾಡೋ ಮನಸ್ಥಿತಿ. ನಮ್ಮವರೇ ನಮಗೆ ಮಾಡ್ತಾ ಇರಲ್ಲ, ಸಪೋರ್ಟ್ ಮಾಡ್ತಾ ಇರಲ್ಲ. ಏಕೆ ಅಂದರೆ ಕೆಲವೊಬ್ಬರೆಲ್ಲ ಅಯ್ಯೋ ಏನು ಮಾಡ್ತಾರೆ, ನಮ್ಮನೇಲೂ ಅದೇ ಮಾಡೋದಲ್ಲ, ಅವರಿಗೋಸ್ಕರ ಮಾಡ್ತೀವಿ ಅಂತಲ್ಲ. ಎಷ್ಟೋ ಜನ ನೋಡ್ತಾ ಇರ್ತಾರೆ, ಎಲ್ರಿಗೂ ಮಾಡ್ತಾರೆ. ನಾವು ಅವ್ರನ್ನ ಸಪೋರ್ಟ್ ಮಾಡಿ ಪುಷ್ ಮಾಡಬೇಕು ಅಂತ ಯಾರಿಗೂ ದೊಡ್ಡ ಮನ್ಸು ಬರಲ್ಲ. ಎಲ್ಲೋ ನನಗೆ ಸಬ್ಸ್ಕ್ರೈಬ್ ಆಗಿರೋರು ಮತ್ತು ಕೆಲವೊಬ್ಬರೆಲ್ಲ ವೀಡಿಯೋ ನೋಡ್ತಿರೋರು ಮತ್ತು ನಾನು ವಾಟ್ಸಪ್ಪಲ್ಲಿ ಕಳಿಸೋರು, ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರನ್ನ ಯಾವತ್ತೂ ನಾನು ಮರೆಯೋಕ್ಕೆ ಆಗೋದಿಲ್ಲ. ನಾನು ಒಂದು ಟೈಮಲ್ಲಿ ಅಂದ್ಕೊಳ್ತಿದ್ದೆ, ಬೇರೆ ಯೂಟ್ಯೂಬರ್ಸ್ ವೀಡಿಯೋಸ್ ಎಲ್ಲ ನೋಡ್ಬೇಕಾದ್ರೆ ಏನು ಯಾವ ಥರ ನಮ್ಮವರು ಅಂತ ಹೆಂಗೆ ಅನ್ಕೋತಾರೆ ನಾವು ವೀಡಿಯೋ ನೋಡೋರ್ನೆಲ್ಲರನ್ನೂ ಅಂತ. ಬಟ್ ನಿಜವಾಗ್ಲೂ ಎಷ್ಟು ಜನ ಸಪೋರ್ಟ್ ಮಾಡಿ ವೀಡಿಯೋ ನೋಡಿ ನಮ್ಮನ್ನು ಪುಷ್ ಮಾಡ್ತೀರ, ಅವರೇ ನಿಜವಾಗ್ಲೂ ನಮ್ಮವರು ಆಗಿರ್ತಾರೆ ಯಾವತ್ತಿಗೂ. ಅದು ನಾವು ಮಾಡಬೇಕಾದ್ರೆ ಅನುಭವ ಆದಮೇಲೆ ಗೊತ್ತಾಗುತ್ತೆ ನಮಗೆ ಅದ್ರದ್ದು ವ್ಯಾಲ್ಯೂ ಎಲ್ಲ ಏನು ಅಂತ. ಅಲ್ಲಿ ಇವಾಗ ಆಗಿದೆ. ತುಪ್ಪದ ಜೊತೆ ತಿಂದರೆ ಸೂಪರಾಗಿರುತ್ತೆ. ಬಿಟ್ಟು ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಅಂತ ನಮ್ಮ ಮನೇಲೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಎಲ್ರಿಗೂ ತುಂಬ thanks. Thank you for watching.